ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸ್ತೇನೆ. ಚೆನ್ನಾಗಿದ್ದೀರಾ? ಡಿಸೆಂಬರ್ ತಿಂಗಳು ಎಂದಾಗಲೇ ಕ್ರೈಸ್ತರ ಜೀವಿತದಲ್ಲಿ ಒಂದು ಶುಭಕರವಾದಂಥ ಒಂದು ಆಲೋಚನೆಗಳು ಪ್ರಾರಂಭಿಸುತ್ತವೆ. ಈ ದಿನಗಳಲ್ಲಿ ನಾನು ಹೇಳುತ್ತಿದ್ದೇನೆ, ಕಳೆದ ಹನ್ನೊಂದು ತಿಂಗಳಲ್ಲಿ ನಮ್ಮ ಜೀವಿತದಲ್ಲಿ ನಡೆಯದ ಕೃತ್ಯಗಳನ್ನು ಈ ತಿಂಗಳಲ್ಲಿ ನಮ್ಮ ಜೀವಿತದಲ್ಲಿ ಕರ್ತನು ಮಾಡಿಕೊಡಬೇಕು ಎಂಬುದಾಗಿ. ಪ್ರಿಯ ದೇವಜನವೇ, ಈ ದಿನದ ವಾಕ್ಯದಲ್ಲಿ ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ದೇವರು ಹೇಳಲಿಕ್ಕೆ ಬಯಸುವಂಥ ವಿಚಾರವೇನೆಂದರೆ, ನಾವು ಬೇಡುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಅಧಿಕವಾದ ಕಾರ್ಯವನ್ನು ಮಾಡುತ್ತಾರೆ ಎಂಬುದಾಗಿ. ಹೌದು, Devara Vaakya ಸ್ಪಷ್ಟವಾಗಿ ಹೇಳುತ್ತಾ ಇದೆ, ನಿನಗಾಗಿ ದೇವರು ಉದ್ದೇಶಿಸಿರುವಂಥ ಕಾರ್ಯಗಳು ಆಶೀರ್ವಾದಗಳಾಗಲಿ, ಅದ್ಭುತಗಳಾಗಲಿ, ತಡೆಗಳನ್ನು ನೀಗಿಸುವುದಾಗಲಿ ಯಾರು ಕೂಡ ತಡೆಯಲಿಕ್ಕೆ ಸಾಧ್ಯವಾಗದ ಹಾಗೆ ಇವತ್ತಿನ ವಾಕ್ಯವನ್ನು ಕೊನೆವರೆಗೂ ಕೇಳಿಸಿಕೊಂಡು ದೈವ ಸಮಾಧಾನವನ್ನು, ದೇವರ ಹತ್ತಿರದ ಪ್ರಸನ್ನತೆಯನ್ನು ಅನುಭವ ಮಾಡೋಣ. ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ ಒಂಬತ್ತನೆಯ ಅಧ್ಯಾಯ ಎಂಟನೆಯ ವಚನ. ದೇವರು ಸಕಲ ವಿಧವಾದ ದಾನಗಳನ್ನು ನಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು ಎಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಸಹೋದರಿ ಸಹೋದರ, ವಾಕ್ಯವನ್ನು ಕೇಳಿಸ್ಕೊಂಡ್ರಾ? ಇದರ ಅರ್ಥ ಏನು ಅಂತ ನಿಮಗೆ ಗೊತ್ತಾಗಬೇಕಾ? ನಾವು ಮಾಡಬೇಕಾದ ಕೆಲಸವನ್ನು ನಾವು ಮಾಡಿದರೆ ದೇವರು ಮಾಡಬೇಕಾದ ಕೆಲಸವನ್ನು ಆತನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಮ್ಮ ಕಡೆಯಿಂದ ನಾವು ಮಾಡೋ ಕೃತ್ಯಗಳನ್ನು ನಾವು ಮಾಡದೆ ದೇವರೇ ಎಲ್ಲವನ್ನೂ ಮಾಡಬೇಕೆಂದರೆ ಸಾಧ್ಯ ಆಗೋದಿಲ್ಲ. ನಾವು ಒಂದು ಹೆಜ್ಜೆ ಇಡಬೇಕಲ್ವಾ? ನಾವು ದೇವರ ಬಳಿಗೆ ಬರಬೇಕಲ್ವಾ? ದೇವರನ್ನ ಆಶ್ರಯಿಸಬೇಕಲ್ವಾ? ಇನ್ನು ಮುಂದಿನ ವಾಕ್ಯಗಳಲ್ಲಿ ದೇವರು ನಮಗೆ ಏನನ್ನು ವಿವರಿಸಿ ಹೇಳುತ್ತಾರೋ ಅದನ್ನು ಸ್ವಲ್ಪ ನೋಡಿಕೊಳ್ಳೋಣ. ಈ ವಾಕ್ಯದ ಮರ್ಮ ಏನು? ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ.
ಇಷ್ಟು ಮಾತನ್ನ ನೀವು ಆಲೋಚನೆ ಮಾಡಿ. ದೇವರು ಸಕಲ ವಿಧವಾದ ಅಂತ ಹೇಳ್ತಾ ಇದೆ. ದೇವರಿಗೆ ಇದು ಸಾಧ್ಯ, ಇದು ಸಾಧ್ಯವಿಲ್ಲ, ಇದು ಕೊಡ್ತಾರೆ, ಇದು ಕೊಡೋದಿಲ್ಲ ಅಂತಲ್ಲ. ದೇವರಿಗೆ ಮನಸ್ಸಿದ್ದರೆ, ದೇವರ ಚಿತ್ತವಾದರೆ ಖಂಡಿತವಾಗಿಯೂ ಆತನು ಸಕಲ ವಿಧವಾದ ದಾನಗಳನ್ನ, ದಾನ ಅಂದ್ರೇನು? ದಾನ ಅನ್ನೋದು ಬೇರೆ, ಕೊಂಡುಕೊಳ್ಳುವುದು ಬೇರೆ. ಈಗ ನಾವು ಅಂಗಡಿಗೆ ಹೋಗ್ತೀವಿ, ಅಂಗಡಿಗೆ ಹೋದರೆ ನಾವು ಹಣ ಕೊಡದೇ ಇದ್ದಿದ್ದು ಅವರು ಕೊಡೋದಿಲ್ಲ. ಒಂದು ವ್ಯಾಪಾರ ಮಾಡ್ತೀವಿ, ನಾವು ಏನು ಕೊಡದೇ ಇದ್ದಿದ್ದು ಅವರು ಕೊಡೋದಿಲ್ಲ. ದಾನ ಅಂದ್ರೆ ಏನು ಗೊತ್ತಾ? ಕೆಲವು ಸಾರಿ ನಾವೇನು ಮಾಡ್ತೀವಿ, ಆಚೆಗಡೆ ನೋಡ್ತಾ ಇರ್ತೀವಿ, ಭಿಕ್ಷುಕರು ಭಿಕ್ಷೆ ಎತ್ತುತ್ತಾ ಇರ್ತಾರೆ. ಅವರಿಂದ ನಾವೇನೂ ಆಶಿಸೋದಿಲ್ಲ. ನಮ್ಮ ಕೈಯಲ್ಲಿರುವಂಥ ಕೆಲವು ನಾಣ್ಯಗಳನ್ನು, ಕೆಲವು ರೂಪಾಯಿಗಳನ್ನು ಕೊಟ್ಟು ಬಿಡ್ತೇವೆ. ಇಲ್ಲವೇ ಕೆಲವರು ಕಷ್ಟದಲ್ಲಿರುವಂಥವ್ರನ್ನ ಹಿಂತಿರುಗಿ ನೀವು ಕೊಡ್ರಿ ಅಂತ ಹೇಳಿ ನಾವು ಕೊಡೋದಿಲ್ಲ. ಪ್ರತ್ಯೇಕವಾಗಿ ಈ ಕ್ರಿಸ್ಮಸ್ನ ಸಂದರ್ಭದಲ್ಲಿ, ಈ ತಿಂಗಳಲ್ಲಿ ದೇವಜನರು ತಮಗಿರುವಂಥದರಲ್ಲಿ ಬಲಹೀನರಿಗೂ ಬಡವರಿಗೂ ಬೇಕಾದವರಿಗೂ ಕೊಡುವುದನ್ನು ಕಲ್ತುಕೊಂಡಿರುತ್ತಾರೆ. ಕೇವಲ ಒಂದು ತಿಂಗಳು ಅಂತ ಅಂದುಕೊಳ್ಳಬೇಡಿ, ಪ್ರತ್ಯೇಕವಾಗಿ ನಾನು ಹೇಳುತ್ತಾ ಇರೋದು ಅಂದರೆ ಅಕ್ಕಪಕ್ಕದ ಗೊತ್ತಿರುವ ಜನಗಳಿಗೆ ನಾವೇನಾದರೂ ಕೊಟ್ಟರೆ ವಾಪಸ್ ಕೊಡಿ ಅಂತ ಹೇಳದೇ ಇರೋದನ್ನ ದಾನ ಅಂತೀವಿ. ಉಳಿದದ್ದು ಬಿಸ್ನೆಸ್ಸು, ಸಾಲ ಇದೆಲ್ಲ ಬೇರೆ ಬೇರೆದು. ಆದರೆ ಇವತ್ತು ದೇವರು ಹೇಳ್ತಾ ಇದ್ದಾನೆ, ನಮ್ಮಿಂದ ದೇವರು ಏನು ಷರತ್ತುಗಳನ್ನು ವಿಧಿಸದೆ ನಮ್ಮ ಪರಿಸ್ಥಿತಿಯನ್ನು ನೋಡಿ, ನಮ್ಮ ಕಷ್ಟವನ್ನು ನೋಡಿ ಕೊಡುವುದನ್ನು ದಾನ ಎನ್ನುತ್ತೇವೆ. ಅದಕ್ಕೆ Devara Vaakya ಹೇಳುತ್ತದೆ, ದೇವರ ಬಳಿಯಲ್ಲಿ ದಾನ ಎಲ್ಲ ಇದೆ. ಈಗ ನಿಮಗೆ ಗೊತ್ತಿದೆ, ಯೇಸುವಿನ ಶಿಷ್ಯರು ಒಂದು ಸುಂದರ ದ್ವಾರವೆಂಬ ಒಂದು ಸ್ಥಳಕ್ಕೆ ಹೋಗುತ್ತಾರೆ. ಅಲ್ಲಿ ಕುಂತಿದ್ದಂಥ ಒಂದು ಹುಟ್ಟು ಕುಂಟನನ್ನು ನೋಡುತ್ತಾರೆ. ಆಗ ಆ ಹುಟ್ಟು ಕುಂಟನು, ಅಯ್ಯ, ಏನಾದರೂ ಭಿಕ್ಷಾ ಕೊಡಬೇಕು ಎಂದು ಕೇಳುತ್ತಾರೆ. ಭಿಕ್ಷೆ ಅಂದರೆ ದಾನ ಕೊಡ್ರಿ, ಏನಾದರೂ ದಾನ ಅಂದರೆ ಕೊಡುವುದನ್ನು. ಆಗ ಶಿಷ್ಯರಿಗೆ ಅನಿಸ್ತದೆ, ಏನು ಕೊಡೋದು? ಅವರು ಆಲೋಚನೆ ಮಾಡ್ತಾರೆ, ಏನು ಕೊಡೋದು? ಅವರು ಆತನಿಗೆ ಹೇಳ್ತಾನೆ, ನೋಡಪ್ಪ, ನಮ್ಮ ಬಳಿಯಲ್ಲಿ ನಿನಗೆ ಕೊಡಲಿಕ್ಕೆ ಬೆಳ್ಳಿ ಬಂಗಾರವಂತೂ ಏನೂ ಇಲ್ಲ, ಆದರೆ ನಮ್ಮಲ್ಲಿರುವುದನ್ನು ನಿಮಗೆ ಕೊಡುತ್ತೇವೆ ಅಂತ ಹೇಳಿದರು. ಆಗ ಆತನು, ಓ, ಬೆಳ್ಳಿ ಬಂಗಾರ ಇಲ್ವಾ, ಏನೋ ಇರೋದಾಗಲಿ, ಈ ಭಿಕ್ಷೆ ಕೊಡುವಂಥವ್ರು ಅಯ್ಯೋ ಚೇಂಜ್ ಇಲ್ಲ ಅಂತ ನಾವು ಹೇಳಿದರೆ ಚೇಂಜ್ ಆದರೂ ಕೊಡ್ಬೋದಲ್ವಾ, ಏನೋ ಇರೋದು ಕೊಡ್ಬೋದಲ್ವಾ, ದೊಡ್ಡದೇನೂ ಇಲ್ಲ, ಜಾಸ್ತಿ ಏನಿಲ್ಲ ಅಂದರೆ ಸಣ್ಣದು ಕೊಡ್ಬೋದಲ್ವಾ ಅಂತ ಈ ಸುಂದರ ದ್ವಾರದಲ್ಲಿರುವಂಥ ಹುಟ್ಟುಕುಂಟನು ಇವರೇನಾದರೂ ಕೊಟ್ಟೇ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದರು.
ಆದರೆ ಆ ನಂತರದ ಭಾಗ ನಿಮಗೆ ಚೆನ್ನಾಗಿ ಗೊತ್ತಿದೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀನು ಎದ್ದು ನಡೆದಾಡು ಎಂದು ಹೇಳಿದನು. ಆಮೇನ್. ಇವತ್ತು ನಾನು ಹೇಳ್ತಾ ಇದ್ದೇನೆ, ಈ ಉದಾಹರಣೆ ದೇವರಾತ್ಮನು ನನಗೆ ಪ್ರೇರೇಪಿಸಿದ ಉದಾಹರಣೆ. ಇವತ್ತು ದೇವಜನವೇ, ಆ ಸುಂದರ ದ್ವಾರದಲ್ಲಿ ಕುಳಿತಿದ್ದಂಥ ಆ ವ್ಯಕ್ತಿ ಭಿಕ್ಷೆಗಾಗಿ ಮಾತ್ರ ಕೂತ್ಕೊಂಡಿದ್ದಾನೆ. ಒಂದು ವೇಳೆ ಆಲೋಚನೆ ಮಾಡಿ ಭಿಕ್ಷೆ ಬೇಡುವಂಥವರು ಒಂದು ವೇಳೆ ಅವರ ಜೀವಿತಕ್ಕೂ, ಕೆಲವರು ಅವರ ಮನೆಯವರ ಯಾರ್ದಾದರೂ ಆಪರೇಷನ್ಗಾಗಿ, ಕೆಲವು ಸಾರಿ ಕಷ್ಟದಲ್ಲಿರುವಂಥವರಿಗಾಗಿ ಕೇಳಿಕೊಳ್ತಾರೆ. ಈಗೋ ನನ್ನ ಮಗನಿಗೆ ಆಪರೇಷನ್ ಇದೆ, ನಮ್ಮ ಮನೆಯವರಿಗೆ ಈ ಥರ ತೊಂದರೆ ಇದೆ, ನೀವೇನಾದರೂ ಕೊಟ್ಟರೆ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಅಂತ ಕೇಳ್ಕೊಳ್ತಾರೆ. ಅಂದರೆ ಕೊಟ್ಟ ಹಣದಲ್ಲಿ ಆರೋಗ್ಯವನ್ನು ಹೊಂದಿಕೊಳ್ಳಲಿಕ್ಕೆ, ಒಂದು ವೇಳೆ ಆಪರೇಷನ್ ಮಾಡಿಸಿಕೊಳ್ಳುವುದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಕೆಲವು ಸಾರಿ ಆಪರೇಷನ್ ಸಕ್ಸಸ್ ಆಗ್ಬೋದು, ಫೇಲ್ಯೂರ್ ಆಗ್ಬೋದು. ಆದರೆ ಇಲ್ಲಿ ವೈದ್ಯರಿಲ್ಲ, ಹಾಸ್ಪಿಟಲ್ ಇಲ್ಲ. ಆದರೆ ಪೇತ್ರ ಯೋಹಾನರು ಈ ಹುಟ್ಟುಕುಂಟನಿಗೆ ಒಂದು ಮಾತನ್ನು ಹೇಳುತ್ತಾರೆ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಎದ್ದು ನಡೆದಾಡು ಎಂದು ಹೇಳುತ್ತಾರೆ. ಇದು ಅಸಾಧ್ಯವಾದ ಕೃತ್ಯ ಇವರಿಗೆ, ಪೇತ್ರ ಯೋಹಾನರಿಗೆ. ಆದರೆ ಒಂದು ವಿಷಯವನ್ನು ಆಲೋಚನೆ ಮಾಡಿ, ಅವರು ನಜರೇತಿನ ಯೇಸುವಿನ ನಾಮದಲ್ಲಿ, ಅಂದರೆ ಇಲ್ಲಿ ಏನು ಹೇಳುತ್ತದೆ, ದೇವರು ಸಕಲ ವಿಧವಾದ ದಾನಗಳನ್ನು ಕೊಡಲಿಕ್ಕೆ ಸಾಧ್ಯ. ಒಂದೊಂದು ಸಾರಿ ನಾವು ಏನನ್ನು ಎದುರು ನೋಡ್ತೀವಿ ಗೊತ್ತಾ? ಈ ಹುಟ್ಟುಕುಂಟನ್ನು ಎದುರು ನೋಡಿದಾಗ ಬೆಳ್ಳಿ, ಬಂಗಾರ, ಹಣ, ಆಸ್ತಿಯನ್ನೇ ನಾವು ಎದುರು ನೋಡ್ತಾ ಇರುತ್ತೇವೆ. ಆದರೆ ದೇವಜನರೇ, ದೇವರಿಗೆ ನಾವು ಸಲಹೆ ಕೊಡಬೇಕಾಗಿಲ್ಲ. ದೇವರೇ, ನನಗೆ ಈ ಕಷ್ಟ ಇದೆಯಪ್ಪ, ಈಗ ಇದು ಕೊಡು, ಹೀಗೆ ಮಾಡು, ಇದನ್ನು ನಡೆಸು ಎಂದು ನಾವು ಹೇಳುವುದಲ್ಲ. ನಾವು ದೇವರಿಗೆ ಹೀಗೇ ಮಾಡು, ಇದನ್ನೇ ಕೊಡು, ಹೀಗೆ ಮಾಡಿದರೆ ಆಗುತ್ತೆ ಅನ್ನುವಂಥ ಸಲಹೆ ನಾವು ಕೊಡಬೇಕಾದಂಥ ಅವಶ್ಯಕತೆ ದೇವರಿಗಿಲ್ಲ. ದೇವರೇ, ಈ ನನ್ನ ಸಂಕಷ್ಟದಿಂದ ನನ್ನನ್ನು ಪಾರು ಮಾಡು, ಈ ಸಮಸ್ಯೆಯಿಂದ ನನ್ನನ್ನು ಬಿಡುಗಡೆ ಮಾಡು, ಈ ರೋಗದಿಂದ ನನಗೆ ಬಿಡುಗಡೆಯನ್ನು ಕೊಡು ಎಂದು ನಾವು ಕೇಳಬಹುದೇ ಹೊರತು, ದೇವರೇ ಆಪರೇಷನ್ ಮೂಲಕ ಮಾಡು, ಮೆಡಿಸಿನ್ ಮೂಲಕ ಮಾಡು, ವೈದ್ಯರ ಮೂಲಕ ಮಾಡು, ಇದರ ಮೂಲಕ ಮಾಡು, ಅದರ ಮೂಲಕ ಮಾಡು ಅಂತ ಸಲಹೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಇವತ್ತು ಈ ಒಂದು ಸುಂದರ ದ್ವಾರದಲ್ಲಿ ಕುಳಿತಿರುವಂಥ ಕುಳಿತಿದ್ದಂಥ ಈ ಹುಟ್ಟುಕುಂಟನು ಕೇಳಿದ್ದೇನು, ಅವನಿಗೆ ದೇವರು ಕೊಟ್ಟಿದ್ದೇನು? ಅವನು ಬೇಡಿದ್ದಕ್ಕಿಂತಲೂ ಅವನು ಕೇಳಿದ್ದಕ್ಕಿಂತಲೂ ಅಧಿಕವಾದಂಥ ಆಶೀರ್ವಾದವನ್ನು ದೇವರು ಅವನಿಗೆ ಅನುಗ್ರಹಿಸಿ ಕೊಟ್ಟರು. ಇವತ್ತು ನಿಮ್ಮಲ್ಲಿಯೂ ನಮ್ಮಲ್ಲಿಯೂ ನಮಗೆ ಗೊತ್ತಿರುವವರಲ್ಲಿಯೂ ಇದೇ ರೀತಿಯಾಗಿ ನಾವು ಅಂದುಕೊಳ್ಳುತ್ತೇವೆ, ದೇವರೇ ಈ ಒಂದು ಕೆಲಸವನ್ನು ನನಗೆ ಮಾಡಿಕೊಡಪ್ಪ, ಈ ಒಂದು ವಿಷಯದಲ್ಲಿ ನನಗೆ ಉಪಕಾರ ಮಾಡಪ್ಪ ಎಂದು ನಾವು ದೇವರಿಗೆ ಸ್ಪೆಸಿಫಿಕ್ ಆಗಿ, ಅಂದರೆ ನಿರ್ದಿಷ್ಟವಾಗಿ ನಾವು ದೇವರ ಬಳಿಯಲ್ಲಿ ಕೇಳ್ಕೊಳ್ತೇವೆ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ದೇವರಿಗೆ ಗೊತ್ತಿಲ್ವಾ ನಿನ್ನ ಸಂಕಟ, ನಿನ್ನ ಕಣ್ಣೀರು, ನಿನ್ನ ವೇದನೆ, ಯಾವ್ಯಾವ ವಿಷಯದಲ್ಲಿ ನೀನು ಬಾಧೆ ಪಡ್ತಾ ಇದ್ದೀಯಾ ದೇವರಿಗೆ ಅರ್ಥ ಆಗೋದಿಲ್ವಾ? ಆದರೆ Devara Vaakya ಹೇಳುತ್ತದೆ, ಆ ಸುಂದರ ದ್ವಾರದ ಆ ಒಂದು ಹುಟ್ಟು ಕುಂಟನು ಅವನು ಬೇಡಿದ್ದು ಭಿಕ್ಷೆ, ಪೇತ್ರ ಯೋಹಾನರು ಹೇಳಿದ್ದು ಬೆಳ್ಳಿ ಬಂಗಾರ. ಆದರೆ ಬೇಡಿದ್ದಕ್ಕಿಂತಲೂ ಕೇಳಿದ್ದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನ ಅವನ ಜೀವಮಾನದಲ್ಲಿ ಅವನು ಪಡ್ಕೊಂಡನು. ಹೇಗೆಂದರೆ, ಸ್ವಲ್ಪ ಭಿಕ್ಷೆಗಾಗಿ ಬೇಡುತ್ತಿದ್ದವನು ಜೀವನ ಪೂರ್ತಿಯಾಗಿ ನಡೆಯಲಿಕ್ಕಾಗದೇ ಇರುವಂಥ ಆ ಕುಂಟುತನವನ್ನು ಆತನು ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಯನ್ನು ಹೊಂದಿದನು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಇವತ್ತು ನಾನಾಗಲಿ ನೀವಾಗಲಿ ಆ ಹುಟ್ಟು ಕುಂಟನ ಸ್ಥಾನದಲ್ಲಿದ್ದೇವೆ, ಬಿದ್ದ ಸ್ಥಿತಿಯಲ್ಲಿದ್ದೇವೆ, ಕದಲದ ಸ್ಥಿತಿಯಲ್ಲಿದ್ದೇವೆ, ಇದ್ದ ಸ್ಥಿತಿಯಲ್ಲೇ ಇದ್ದೇವೆ. ಎಲ್ಲರೂ ನಮ್ಮನ್ನು ನೋಡಿದ್ದಾರೆ, ಎಲ್ಲರೂ ನಮ್ಮ ಪರಿಸ್ಥಿತಿಯನ್ನು ಗಮನಿಸಿದ್ದಾರೆ. ಆದರೆ ಯಾರಿಗೂ ಕೂಡ ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನರೆಲ್ಲರೂ ಅನೇಕರು ಬಂದರು, ಅವನಿಗೆ ಒಂದು ಸ್ವಲ್ಪ ಭಿಕ್ಷೆಯನ್ನು ಹಾಕಿದರು. ಇವತ್ತು ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಬಂಧುಗಳಿದ್ದಾರೆ, ಅವರೆಲ್ಲರೂ ನಮಗೆ ಸಹಾಯ ಮಾಡುತ್ತಿದ್ದಾರೆ. ಆದರೆ ಅವರು ಕೊಡುವಂಥ ಏನು ದಾನ ಏನಿದೆಯಲ್ವಾ, ಅದೆಲ್ಲವೂ ಭಿಕ್ಷೆಯ ರೀತಿಯಲ್ಲಿದೆ. ಆ ದಿನದಲ್ಲಿ ಯಾರಾದರೂ ಒಬ್ಬರು ಹೆಚ್ಚಿನ ಹಣವನ್ನು ಹಾಕಿದರೆ ಅವ್ರು ಹೇಳ್ತಾರೆ, ಕೆಲವರು ಭಿಕ್ಷೆ ಹಾಕುವಾಗ, ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ, ನೀನು ದೇವರಯ್ಯ, ನೀನು ದೊಡ್ಡ ಮನಸ್ಸಯ್ಯ ನಿಂದು, ನೀವು ತುಂಬ ಒಳ್ಳೆಯವರಕ್ಕ, ಈ ರೀತಿಯಾಗಿ ಹೊಗಳಲಿಕ್ಕೆ ಪ್ರಾರಂಭಿಸುತ್ತಾರೆ. ಯಾಕೆ? ಎಲ್ಲರೂ ಒಂದು ರೂಪಾಯಿ ಹತ್ತು ರೂಪಾಯಿ ಈಗಿನ ಕಾಲದಲ್ಲಿ ಕೊಡುತ್ತಾ ಇದ್ದರೆ ಯಾರೋ ಒಬ್ಬರು ಪುಣ್ಯಾತ್ಮರು, ಅವ್ರು ಹೇಳೋದು ಪುಣ್ಯಾತ್ಮರು ನೂರು ರೂಪಾಯಿ ಕೊಟ್ಟರು, ಅದೇ ಐನೂರು ರೂಪಾಯಿ ಕೊಟ್ಟರೆ ಓ ಅವರು ಉತ್ತಮ ಪುರುಷರು, ಸಾವಿರ ರೂಪಾಯಿ ಕೊಟ್ಟರು ಅಂತ ತಿಳ್ಕೊಳ್ಳಿ, ಇಲ್ಲ ಎರಡು ಸಾವಿರ ಕೊಟ್ಟರು ಅಂತ ತಿಳ್ಕೊಳ್ಳಿ, ಅವರ ಕಾಲಿಗೆ ಬೀಳೋಕ್ಕೂ ಕೂಡ ರೆಡಿ ಇರ್ತಾರೆ. ಮನುಷ್ಯನ ಅವಶ್ಯಕತೆ ಅಷ್ಟೊಂದು ಮಾತ್ರ ಇರುವಾಗ ದೇವರು ಅವನು ಊಹಿಸದ, ಅವನು ಕೇಳುವುದಕ್ಕಿಂತಲೂ ಅವನು ಬೇಡುವುದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನ ಮಾಡಿದ್ದಾನೆ. ಇವತ್ತು ನನ್ನೊಟ್ಟಿಗೆ ಪ್ರತಿದಿನ ದೇವರ ವಾಕ್ಯವನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ದೇವಭಕ್ತರೇ, ಯೇಸಪ್ಪನನ್ನು ಪ್ರೀತಿಸುವಂಥ ದೇವಜನರೇ, ನಿಮ್ಮ ಭಕ್ತಿ ದೇವರಿಗೆ ಗೊತ್ತು. ನಿಮ್ಮ ಕುರಿತಾಗಿ ಕರ್ತನು ಒಳ್ಳೆಯ ಆಲೋಚನೆಗಳನ್ನು ಇಟ್ಟುಕೊಂಡಿದ್ದಾರೆ.
ನೀವು ಬೇಡುವುದು ಸ್ವಲ್ಪವೇ, ನೀವು ಕೇಳುವುದು ನಿರ್ದಿಷ್ಟವಾಗಿ ಒಂದು ಕಾರ್ಯವೇ, ಆದರೆ ಕರ್ತನಿಗೆ ಗೊತ್ತು ನಿಮಗೆ ಇನ್ನೂ ಅಧಿಕವಾದ ಕೃತ್ಯಗಳು ಅವಶ್ಯವಿದೆ ಎಂಬುದಾಗಿ. ಇಲ್ಲಿ ಅದಕ್ಕೆ ಹೇಳ್ತದೆ, ನಿನ್ನ ದೇವರು ಧಾರಾಳವಾದಂಥ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ. ಧಾರಾಳವಾಗಿ ನೋಡಿ, ಮನುಷ್ಯರು ಕೊಟ್ಟರೆ ಅಳತೆ ಮಾಡಿ ಕೊಡ್ತಾರೆ, ನೋಡಿ ನೋಡಿ ಕೊಡ್ತಾರೆ, ಮುಖ ನೋಡಿ ಕೊಡ್ತಾರೆ. ಇವರಿಗೆ ಕೊಟ್ಟರೆ ಹಿಂತಿರುಗಿ ಬರ್ತದ, ಇವ್ರಿಗೆ ನಾನು ಯಾಕೆ ಕೊಡಬೇಕು, ಇವರು ಸರಿ ಇಲ್ಲ, ಇವ್ರ ಗುಣ ಸರಿ ಇಲ್ಲ, ಇವ್ರ ನಡತೆ ಸರಿ ಇಲ್ಲ ಅಂತ ಪ್ರತಿಯೊಂದು ಅಳತೆ ಮಾಡಿ ಒಳಗಡೆ ಮನಸ್ಸಲ್ಲಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ತಾರೆ. ಆದರೆ ದೇವರು ನಿನ್ನ ಹಳೆಯ ಸ್ವಭಾವಗಳನ್ನು, ನಿನ್ನ ಕೆಟ್ಟತನವನ್ನು, ಅವಿಧೇಯತ್ವವನ್ನು, ದುಷ್ಟತ್ವವನ್ನು ಮನಸ್ಸಲ್ಲಿಟ್ಟುಕೊಂಡು ನಮಗೆ ಶಾಪ ಕೊಡುವಂಥವನಲ್ಲ, ಧಾರಾಳವಾಗಿ ಕೊಡುವಂಥ ದೇವರು. ನಿಜ, ಸ್ವಲ್ಪ ವೆಯ್ಟ್ ಮಾಡಿ. ನೀವು ಅಂದುಕೊಳ್ಬೋದು, ದೇವರು ನಾನು ಪಾಪ ಮಾಡಿದ್ರು ಕೊಡ್ತಾನೆ, ನಾನು ದುಷ್ಟತನ ಮಾಡಿದ್ರು ಕೊಡ್ತಾನೆ, ನಾನು ಏನೇ ಮಾಡಿದ್ರು ಕೊಡ್ತಾನೆ ಅಂತ ಆ ರೀತಿಯಾಗಿ ಆಲೋಚನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಯೆಶಾಯ ಐವತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನ ಹೇಳುತ್ತದೆ, ಇಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೆಯಲ್ಲ, ಆದರೆ ನಮ್ಮ ಪಾಪಗಳೇ ನಮಗೂ ಕರ್ತನಿಗೂ ಏನಾಗಿದೆ, ಅಡ್ಡಿಯಾಗಿವೆ ಎಂದು ಹೇಳುತ್ತದೆ. ನಮಗೆ ಬಿಡುಗಡೆಯಾಗುವುದಕ್ಕೆ ಖಂಡಿತ ನಮ್ಮ ಪಾಪಗಳೇ ಅಡ್ಡಿಯಾಗಿವೆ. ಆದರೆ ಇಲ್ಲಿ ಈ ಒಂದು ಸುಂದರ ದ್ವಾರದಲ್ಲಿ ಕುಳಿತುಕೊಂಡ ಈ ಭಿಕ್ಷುಕ, ಇವನು ಜೀವಿತದಲ್ಲಿ ಕೇಳಿ ಹೊಂದದೇ ಇರುವಂಥ ಆಶೀರ್ವಾದಗಳನ್ನು ಕೊಟ್ಟು ಹೊಂದಿಕೊಂಡನು. ಅದಕ್ಕೆ ಇಲ್ಲಿ ವಾಕ್ಯ ಹೇಳುತ್ತದೆ, ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ. ಅದು ಬಹಳ ಮುಖ್ಯ. ಏನು ಪರಿಪೂರ್ಣತೆ ಉಳ್ಳವರಾಗಬೇಕು? ದೇವರು ನಿಮಗೂ ನನಗೂ ಧಾರಾಳವಾಗಿ ಕೊಡಬೇಕಾದ್ರೆ ನಮ್ಮಲ್ಲಿಯೂ ಒಂದು ಪರಿಪೂರ್ಣತೆ ಇರಬೇಕು. ನಮ್ಮಲ್ಲಿ ಪಾಪ ಇಟ್ಟುಕೊಂಡು, ನಮ್ಮಲ್ಲಿ ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನು ಇಟ್ಟುಕೊಂಡು ಸ್ವಾಮಿ ಸ್ವಾಮಿ ಎಂದು ಕೂಗಿದರೂ ಕೂಡ ನಮಗೆ ಖಂಡಿತವಾಗಿ ಬಿಡುಗಡೆಯು ಆಶೀರ್ವಾದವು ಉಂಟಾಗುವುದಿಲ್ಲ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮನ್ನು ನನ್ನನ್ನು ದೇವರು ಪ್ರತಿನಿತ್ಯ ಯಾಕೆ ಒಂದೊಂದು ಸಂದೇಶವನ್ನು ಕೊಟ್ಟು ಎಚ್ಚರಿಸ್ತಾರೆ? ನಾವು ಅಪೂರ್ಣತೆಯಲ್ಲಿದ್ದೇವೆ, ಅರ್ಧಂಬರ್ಧವಾಗಿದ್ದೇವೆ, ಪಾಪದಲ್ಲಿದ್ದೇವೆ. ನಮ್ಮನ್ನ ದೇವರು ಪರಿಪೂರ್ಣತೆಗೆ ತರಬೇಕೆಂದು ಪ್ರತಿದಿನ ತನ್ನ ಜೀವವುಳ್ಳ ವಾಕ್ಯಗಳಿಂದ ನಿಮ್ಮನ್ನು ನನ್ನನ್ನು ಎಚ್ಚರಪಡಿಸಿ, ಮಗನೇ ಬದಲಾಗು, ಮಗಳೇ ಬದಲಾಗು, ನಿನ್ನ ಪಾಪವನ್ನು ಬಿಟ್ಟು ತಿರುಗಿಕೋ, ನನ್ನ ಮಾರ್ಗದಲ್ಲಿ ನಡೆದುಕೋ, ನನ್ನ ವಾಕ್ಯಗಳನ್ನು ಗಮನಿಸಿಕೋ, ಅವುಗಳಂತೆ ನಡೆದುಕೋ ಎಂದು ದೇವರು ಎಚ್ಚರಪಡಿಸುತ್ತಾ ಇದ್ದಾನೆ. ಇವತ್ತು ನಾವು ಪರಿಪೂರ್ಣತೆ ಉಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ಸತ್ಕಾರ್ಯಗಳನ್ನು ಮಾಡುವುದಕ್ಕೆ ಕೆಲವರ ಹತ್ರ ದೇವರು ನಿಮಗೆ ಅನುಗ್ರಹ ಕೊಟ್ಟಿದ್ದಾರೆ, ಕೆಲಸ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ, ಒಳ್ಳೆ ಮನೆ ಕೊಟ್ಟಿದ್ದಾರೆ, ಒಳ್ಳೆ ಆದಾಯ ಕೊಟ್ಟಿದ್ದಾರೆ. ಅದರಲ್ಲಿ ದೇವರ ಸೇವೆಗೆಂದು ನೀವು ವಿನಿಯೋಗಿಸಬೇಕು. ಬಡವರಿಗೂ ವಿಧವೆಯರಿಗೂ ಕಲ್ ಕೈ ಬಿಡಲ್ಪಟ್ಟವರಿಗೂ ನೀವು ವಿನಿಯೋಗಿಸಬೇಕು. ಅದೇ ಸತ್ಕಾರ್ಯಗಳನ್ನು ಮಾಡುವಂಥದ್ದು ಎಂಬುದಾಗಿ. ಈಗ ಆ ಸತ್ಕಾರ್ಯಗಳನ್ನು ನಾವು ಮಾಡಬೇಕು, ಪರಿಪೂರ್ಣವುಳ್ಳವರಾಗಿ ನಾವು ಆಗಿರಬೇಕು. ಆಗ ದೇವರು ಧಾರಾಳವಾಗಿ ನಮಗೆ ಅನುಗ್ರಹಗಳನ್ನು ಕೊಡುವಂಥವನು ಆಗಿದ್ದಾನೆ. ಎಪೇಸ ಪತ್ರಿಕೆಯಲ್ಲಿ ಮೂರನೆಯ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೇ ವಚನದಲ್ಲಿ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಪ್ರಿಯ ದೇವರ, ಗಮನಿಸ್ರಿ, ನಮ್ಮಲ್ಲಿ ಕಾರ್ಯ ಸಾಧಿಸುವ ಅಂದರೆ ಕೆಲಸವನ್ನು ಮಾಡಿಕೊಡುವ, ನಾವು ಅಂದುಕೊಂಡದ್ದನ್ನು ಸಾಧಿಸುವ, ಇಲ್ಲಿ ಹೇಳ್ತದೆ ತನ್ನ ಶಕ್ತಿಯ ಪ್ರಕಾರ. ನೋಡಿ, ನಮ್ಮಲ್ಲಿ ದೇವರ ಕೃತ್ಯ ನಡೆಯಬೇಕಾದರೆ ತನ್ನ ಶಕ್ತಿಯ ಪ್ರಕಾರ ನಾವೇನು ಮಾಡ್ತಂತೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲಿಕ್ಕೆ ಶಕ್ತನಾದ ದೇವರಿಗೆ ನಾವೇನು ಮಾಡಬೇಕಂತೆ, ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್ ಎಂದು ಹೇಳುತ್ತಾ ಇದೆ. ಇವತ್ತು ಇಲ್ಲಿ ಗಮನಿಸಬೇಕಾದ ವಿಷಯ, ನಮ್ಮ ದೇವರಿಗೆ ನಮಗೆ ಧಾರಾಳವಾಗಿ ಕೊಡಲಿಕ್ಕೂ ನಮ್ಮ ನಮ್ಮಲ್ಲಿ ಕಾರ್ಯ ಸಾಧಿಸುವುದಕ್ಕೂ ಆತನು ಶಕ್ತನಾಗಿದ್ದಾನೆ. ಅರ್ಥ ಆಯ್ತಾ? ಇದು ಸಾಧ್ಯವಿಲ್ಲ, ಇದು ನಡೆಯುವುದಿಲ್ಲ ಅಂತ ಅಲ್ಲ. ಕಾರ್ಯ ಸಾಧಿಸುವ ಶಕ್ತಿ, ಧಾರಾಳವಾಗಿ ಅನುಗ್ರಹಿಸುವಂಥ ಶಕ್ತಿ, ನಮಗೆ ಬಿಡುಗಡೆಯನ್ನು ಕೊಡುವ ಕೊಡುವ ಸಕಲ ವಿಧವಾದ ದಾನಗಳನ್ನು ಕೊಡುವ ಶಕ್ತಿ ಆತನಲ್ಲಿ ಉಂಟು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಆಮೇನ್. ಈ ವಾಕ್ಯಗಳನ್ನು ಆಲಿಸುತ್ತಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಅನುದಿನ ಧ್ಯಾನ ಮಾಡುತ್ತಾ, ವಾಕ್ಯಗಳಂತೆ ನಡೆದುಕೊಳ್ಳುತ್ತಾ, ವಿಶ್ವಾಸವಿಟ್ಟು ಕರ್ತನಲ್ಲಿ ಕಾದಿರುವಂಥ ನಮ್ಮ ಜೀವಿತದಲ್ಲಿ ನಾನು ಹೇಳುತ್ತಾ ಇದ್ದೇನೆ, ನಂಬಬೇಕು, ವಾಕ್ಯವನ್ನು ನಂಬಬೇಕು, ದೇವರಿಗೆ ಸಮಸ್ತವು ಸಾಧ್ಯ ಎಂಬುದಾಗಿ. ಹಲ್ಲೆಲೂಯಾ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ಇದರೊಟ್ಟಿಗೆ ನಾವು ತುಂಬ ಸುಂದರವಾದ ಅನೇಕ ಸಾರಿ ಕೇಳಿಸಿಕೊಂಡಿರುವ ಒಂದು ವಾಕ್ಯವನ್ನು ನಿಮ್ಮ ನೆನಪಿಗೆ ನಾನು ತರುತ್ತೇನೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಹತ್ತೊಂಬತ್ತನೆಯ ವಚನವನ್ನು ನಾವು ನೋಡುತ್ತಾ ಇದ್ದೇವೆ. ಅಲ್ಲಿ ಹೇಳುತ್ತದೆ, ಅದು ದೇವರಿಗೆ ಮೆಚ್ಚುಗೆಯಾದದ್ದು, ಸುಗಂಧ ವಾಸನೆಯೇ ಇಷ್ಟ ಯಜ್ಞವೇ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು ಎಂದು ಹೇಳುತ್ತಾ ಇದೆ. ಇದೊಂದು ಸುಂದರವಾದ ವಾಕ್ಯ, ಅನೇಕರಿಗೆ ಇಷ್ಟವಾಗುವಂಥ ವಾಕ್ಯ. ಏನೆಂದರೆ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ಎಂದು ಹೇಳುತ್ತಾ ಇದೆ. ಹೌದು, ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಇಲ್ಲಿ ನಾವು ನೋಡುತ್ತೇವೆ, ಪ್ರತಿಯೊಂದು ಸಕಲ ವಿಧವಾದ ಎಲ್ಲ ಕಾರ್ಯಗಳು, ಇದೆಲ್ಲ ಏನನ್ನು ಸೂಚಿಸ್ತದೆ? ದೇವರಿಗೆ ಸಮಸ್ತವೂ ಸಾಧ್ಯ ಎಂದು ಹೇಳುತ್ತದೆ. ಮತ್ತು ದೇವ ಅನುಗ್ರಹಿಸುವುದಕ್ಕೆ ಶಕ್ತನು, ಕಾರ್ಯ ಸಾಧಿಸುವ ತನ್ನ ಶಕ್ತಿ ಮತ್ತು ಐಶ್ವರ್ಯಕ್ಕೆ ತಕ್ಕ ಹಾಗೆ, ಇದೆಲ್ಲವೂ ದೇವರ ಶಕ್ತಿಯನ್ನ ತೋರಿಸುತ್ತದೆ. ನನ್ನ ಪ್ರಿಯ ದೇವಜನವೇ, ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾವಿದ್ದೇವೆ. ಈ ವಾಕ್ಯವನ್ನು ನೀವು ಯಾವಾಗ ಕೇಳಿಸಿಕೊಂಡರೂ ಈ ವಾಕ್ಯದ ಶಕ್ತಿ ಕಡಿಮೆ ಆಗುವುದಿಲ್ಲ, ಬದಲಾಗಿ ಆ ವಾಕ್ಯವು ನಿಮಗೆ ಸಹಾಯ ಮಾಡುತ್ತದೆ. ಆದುದರಿಂದ ಇವತ್ತು ನೀವು ನಾನು ಆ ಒಂದು ಆ ಸುಂದರ ದ್ವಾರದ ಕುಂಟನು ಭಿಕ್ಷೆ ಬೇಡುತ್ತಿರುವಂತೆ ನಾವು ಒಂದು ವೇಳೆ ಸಣ್ಣ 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 ವಿಚಾರಗಳಿಗಾಗಿ ಕರ್ತನಲ್ಲಿ ಸ್ವಾಮಿ ಇದು, ಸ್ವಾಮಿ ಅದು, ಸ್ವಾಮಿ ಇದು ಎಂದು ಮೊರೆಗಳನ್ನು ಇಡುವುದರ ಬದಲಾಗಿ ಕರ್ತನ ಶಕ್ತಿಯನ್ನು ಆಶ್ರಯಿಸೋಣ, ಪರಿಪೂರ್ಣರಾಗಿರೋಣ. ಅದು ಬಹಳ ಮುಖ್ಯ. ಪರಿಪೂರ್ಣತೆಗೆ ನಮ್ಮನ್ನು ನಾವು ಸರಿಪಡಿಸಿಕೊಂಡು ಕ್ರಿಸ್ತನಿಗೆ ಯೋಗ್ಯರನ್ನಾಗಿ ನಮ್ಮನ್ನು ಮಾಡಿಕೊಳ್ಳುತ್ತಿದ್ದರೆ ಕರ್ತನು ಖಂಡಿತ ನಮ್ಮ ಕೊರತೆಗಳನ್ನು ನೀಗಿಸುತ್ತಾನೆ. ನಾನು ನಂಬುತ್ತೇನೆ, ಪ್ರಾರ್ಥಿಸುತ್ತೇನೆ, ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ಕರ್ತನು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನೀಗಿಸಲಿ. ನಾವೆಲ್ಲರೂ ತಲೆಗಳನ್ನು ಬಾಗಿಸಿ ಈ ಅಭಿಷೇಕದ ಪ್ರಾರ್ಥನೆಯಲ್ಲಿ ಪಾಲು ಹೊಂದೋಣ. ಪರಮ ತಂದೆಯಾದ ದೇವರೇ, ಕಳೆದ ತಿಂಗಳುಗಳೆಲ್ಲ ಕಾಪಾಡಿದಾತನು ಪ್ರತಿ ದಿನವೂ ನಮ್ಮೊಟ್ಟಿಗೆ ನಿಮ್ಮ ಜೀವವುಳ್ಳ ವಾಕ್ಯಗಳಿಂದ ಮಾತನಾಡುವವರು ಆಗಿರುವಂಥ ಯೇಸಪ್ಪ, ಈ ದಿನದಲ್ಲಿ ಈ ಒಂದು ಸುಂದರ ವಾಕ್ಯವನ್ನು ಉದಾಹರಣೆಯ ಮೂಲಕವಾಗಿ ನಾವು ಕಲಿಯುವಂತೆ ನೀವು ಕೊಟ್ಟಿರುವ ಈ ಒಂದು ಸಮಯಕ್ಕಾಗಿ, ವಾಕ್ಯಕ್ಕಾಗಿ ಸ್ತೋತ್ರ. ಕರ್ತನೇ, ಶಾರೀರಿಕ ಬಲಹೀನತೆಯಲ್ಲಿ ಬಿದ್ದಿದ್ದ ಆ ಸುಂದರ ದ್ವಾರದ ಕುಂಟನು ಭಿಕ್ಷೆಗಾಗಿ ಬೇಡುತ್ತಿದ್ದನು. ಆದರೆ ಅವನು ಬೇಡಿದ್ದಕ್ಕಿಂತಲೂ ಕೇಳಿದ್ದಕ್ಕಿಂತಲೂ ಯೋಚಿಸಿದ್ದಕ್ಕಿಂತಲೂ ಅತ್ಯಧಿಕವಾದ ಕೃತ್ಯವನ್ನು ಆತನ ಜೀವಿತದಲ್ಲಿ ಮಾಡಿದಾಗ ಅವನು ದೇವಾಲಯದಲ್ಲಿದ್ದುಕೊಂಡು ಹಾರುತ್ತಾ ಕುಣಿಯುತ್ತಾ ಸಂತೋಷಿಸುತ್ತಾ ಅನೇಕರಿಗೆ ಸಾಕ್ಷಿಯನ್ನು ಹೇಳುತ್ತಿದ್ದನು. ಇಗೋ, ನಾವು ಕೂಡ ಈ ದಿನ ನೀವು ನಮಗೆ ಖಂಡಿತ ಮಾಡಿದ ಉಪಕಾರಗಳನ್ನು ಕೃತಜ್ಞತಾ ರೂಪದಲ್ಲಿ ಸಾಕ್ಷಿಗಳನ್ನು ಹೇಳುತ್ತೇವೆ. ನಾವು ಬೇಡಿದ್ದಕ್ಕಿಂತಲೂ ಕೇಳಿದ್ದಕ್ಕಿಂತಲೂ ಅಧಿಕವಾದ ಕೃತ್ಯವನ್ನು ನೀನು ಮಾಡು. ಈ ನನ್ನ ಸಹೋದರಿ ಸಹೋದರನು ತನ್ನ ಕುಟುಂಬಕ್ಕಾಗಿ ಆಗಿರಬಹುದು, ಕೆಲಸಕ್ಕೋ ಇಲ್ಲ ವ್ಯಾಪಾರಕ್ಕೋ, ಜೀವಿತಕ್ಕೋ ಅವರ ಸಂಬಂಧಿಗೋ ಸ ಕುಟುಂಬದ ವ್ಯಕ್ತಿಗಳಿಗೋ ಯಾರ ಕುರಿತಾಗಿ ಏನನ್ನ ಬೇಡಿಕೊಳ್ಳುತ್ತಾ ಇದ್ದಾರೋ, ಇಲ್ಲವೇ ಅವರ ಕುರಿತಾಗಿ ಅವರು ಏನನ್ನ ಕೇಳಿಕೊಳ್ಳುತ್ತಾ ಇದ್ರೋ ಇಷ್ಟು ದಿನ, ಕರ್ತನೇ, ಆ ಒಂದು ಬೇಡಿಕೆಗಳು ನಿನಗೆ ಗೊತ್ತಿವೆ ಸ್ವಾಮಿ. ಯೇಸುವಿನ ಪವಿತ್ರವಾದ ನಾಮದಲ್ಲಿ ಆ ಬೇಡಿಕೆಗಳನ್ನೆಲ್ಲ ನೀನು ಮನ್ನಿಸಿ, ಪರಿಶುದ್ಧನಾಗಿರುವ ಕರ್ತನೆ ನೀನು ಕೃಪೆಯನ್ನು ತೋರಿಸಿ ಬೇಕಾಗಿರುವಂಥ ಸಹಾಯ ಹಸ್ತವನ್ನು ನೀವೇ ದಯಪಾಲಿಸಿ ಕೊಡಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಒಳ್ಳೆಯವರು ನೀವು, ಪರಿಶುದ್ಧರು ನೀವು, ಈ ನಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸಲಿಕ್ಕೆ ಶಕ್ತರು ನೀವು. ಈ ತಿಂಗಳಲ್ಲಿ ನಮ್ಮೆಲ್ಲರ ಜೀವಿತದಲ್ಲಿ ವ್ಯತ್ಯಾಸಗಳನ್ನು ತಂದುಕೊಟ್ಟು ನಾವು ಅನೇಕರಿಗೆ ಆಶೀರ್ವಾದ ನಿಧಿಯಾಗಿ ಮಾರ್ಪಡುವಂತೆ ಕೃಪೆ ತೋರಿಸು. ಸಾಲಬಾಧೆಯಲ್ಲಿ ಬಿದ್ದಿದ್ದಾರೆ ದೇವರೇ, ಸಂಕಷ್ಟಗಳ ಸುಳಿಗಳಲ್ಲಿ ಸಿಕ್ಕಿಕೊಂಡಿದ್ದಾರೆ, ಸಂಬಂಧಗಳು ಕೆಟ್ಟು ಹೋಗಿ ದೇವರೇ ಅವರು ಸಮಸ್ಯೆಗಳಲ್ಲಿ ಬಿದ್ದಿದ್ದಾರೆ, ಸತಮತರಾಗುತ್ತಿದ್ದಾರೆ. ಯೇಸುವಿನ ಕರವು, ಯೇಸುವೇ ನಿನ್ನ ನಾಮದ ಶಕ್ತಿಯು ಅವರನ್ನ ಕರ್ತನೆ ಹೇಗೆ ಪೇತ್ರ ಯೋಹಾನರು ನಿನ್ನ ನಾಮದಲ್ಲಿ ಅವರನ್ನ ಕೈ ಹಿಡಿದು ಮೇಲಕ್ಕೆ ಎತ್ತಿದರು, ಇವರನ್ನು ಕೂಡ ಮೇಲಕ್ಕೆ ಎತ್ತಿ ಕಾಪಾಡುತ್ತೀರೆಂಬುದಾಗಿ ಬಿಡುಗಡೆ ಕೊಡುವಾತನು ಸಹಾಯ ಮಾಡುವಾತನಾಗಿರುವ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೇ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.